ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಎಂಟುನೂರ ನಲವತ್ತ್ಮೂರನೆಯ ಶ್ರೀನಾಮ ಭವಚಕ್ರ ಪ್ರವರ್ತಿನೀ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಎಂಟುನೂರ ನಲವತ್ನಾಲ್ಕನೆಯ ಶ್ರೀನಾಮ ಛಂದಸ್ಸಾರ. ಶ್ರೀಮಾತೆಯು ಛಂದಸ್ಸಿನ ಸಾರವಾಗಿದ್ದಾಳೆ ಅಂತ. ಇಲ್ಲಿ ಛಂದಸ್ಸು ಅಂತಂದರೆ ವೇದಗಳು ಅಂತರ್ಥ. ಏಕೆಂದರೆ ವೇದಗಳೆಲ್ಲ ಯಾವುದಾದರೂ ಒಂದು ಛಂದಸ್ಸಿನಿಂದ ಕೂಡಿರುತ್ತಾದ್ದರಿಂದ ವೇದಗಳಿಗೆ ಛಂದಸ್ ಅನ್ನುವ ಹೆಸರಿದೆ ಅಂತ. ಇನ್ನು ಸಾರ ಅನ್ನುವುದಕ್ಕೆ ವಿಶ್ವಕೋಶದಲ್ಲಿ ಅನೇಕ ಅರ್ಥಗಳನ್ನು ಹೇಳಿದ್ದಾರೆ. ಸಾರಃ ಬಲೆ ಮಜ್ಜನಿಚ ಸ್ಥಿರಾಂಶೆ ನ್ಯಾಯೇ ಚ ನೀರೇ ಚ ಧನೇ ಚ ಸಾರಂ ಅಂತ ಹೇಳಿದ್ದಾರೆ. ಹೀಗಾಗಿ ಛಂದಸ್ಸಾರ ಅಂತಂದ್ರೆ ಅಮ್ಮ ವೇದಗಳ ಸಾರ, ಅಂದರೆ ತಾತ್ಪರ್ಯವಾಗಿದ್ದಾಳೆ ಅಂತ, ವೇದಗಳಿಗೆ ಬಲವಾಗಿದ್ದಾಳೆ, ವೇದಗಳ ತಿರುಳಾಗಿದ್ದಾಳೆ. ಅಮ್ಮ ವೇದಗಳ ರೂಪದಲ್ಲಿದ್ದು ಕಂಪಿಸದೆ ಸ್ಥಿರವಾಗಿದ್ದಾಳೆ ಮತ್ತು ವೇದಗಳ ರಸವಾಗಿದ್ದಾಳೆ, ವೇದಗಳಿಗೆ ತಾನೇ ಶಕ್ತಿಯನ್ನು ಪ್ರದಾನ ಮಾಡ್ತಾ ಇದ್ದಾಳೆ ಅನ್ನುವ ಅರ್ಥದಲ್ಲಿ ಇದನ್ನು ಹೇಳ್ತಾ ಇದ್ದಾರೆ. ಮತ್ತು ಈ ವೇದಗಳು ಸುಲಭವಾಗಿ ಶ್ಲೋಕದಂತೆ ನಮಗೆ ಅರ್ಥವಾಗುವುದಿಲ್ಲ. ಆ ವೇದಗಳು ತನ್ನ ಅರ್ಥವನ್ನ ಛಾದಯತಿ ಅಂದರೆ ಮುಚ್ಚಿಕೊಳ್ಳುತ್ತದೆ ಅಂತ. ಹಾಗಾಗಿ ವೇದಗಳಿಗೆ ಛಂದಸ್ಸು ಅನ್ನುವ ಹೆಸರಿದೆ. ಅಂತಹ ವೇದಗಳೆನಿಸಿದ ಛಂದಸ್ಸಿನ ಸಾರವಾಗಿ, ತಾತ್ಪರ್ಯವಾಗಿ ಅಮ್ಮ ಇದ್ದಾಳೆ. ಅಂದರೆ ಅಷ್ಟು ಸುಲಭವಾಗಿ ಅಮ್ಮ ಅರ್ಥವಾಗುವುದಿಲ್ಲ. ವೇದಗಳು ಮಂತ್ರಗಳು ಬಾಯಿಪಾಠವಾಗಬಹುದು, ಆದರೆ ಆ ವೇದ ಮಂತ್ರಗಳಿಂದ ಪ್ರತಿಪಾದ್ಯಳಾದ ಜಗನ್ಮಾತೆ, ಆ ಭಗವತ್ ತತ್ವ ಅರ್ಥವಾಗುವುದು ಮಹಾಕಷ್ಟ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಶ್ರೀವಿದ್ಯೆಯೇ ವೇದಗಳ ಸಾರ ಅಂತ ಅನಿಸಿ ಅಂತಹ ವೇದವೇ ಆದಂತಹ ಶ್ರೀವಿದ್ಯೆಯ ಸಾರವಾಗಿದ್ದಾಳೆ ಶ್ರೀ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿ. ಹಾಗಾಗಿ ಅಮ್ಮನನ್ನ ಛಂದಸ್ಸಾರ ಅಂತ ಹೇಳಿ ಕರೆದರು. ಮತ್ತೆ ವೇದಗಳಲ್ಲಿ ಪ್ರಧಾನವಾದ ಏಳು ಛಂದಸ್ಸುಗಳಿದ್ದಾವೆ. ಗಾಯತ್ರಿ, ಉಷ್ಣಿಕ್, ಅನುಷ್ಟುಪ್, ಬೃಹತಿ, ಪಂಕ್ತಿ, ತ್ರಿಷ್ಟುಪ್, ಜಗತಿ ಅಂತ ಹೇಳಿ ಈ ಏಳು ಛಂದಸ್ಸುಗಳ ಸಾರವಾಗಿದ್ದಾಳೆ ಅಮ್ಮ ಅಂತ.
ಮತ್ತೆ ಛಂದಃ ಪದ್ಯೇ ಚ ವೇದೇ ಚ ಸ್ವೈರಾಚಾರಭಿಲಾಷಯೋಹೋ ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ವೇದಗಳು ಯಾವ ಗಮನದಲ್ಲಿ, ಅಂದರೆ ಈಗ ನಾವು ಆಂಗ್ಲ ಭಾಷೆಯಲ್ಲಿ ಇದನ್ನು ಹೇಳಬೇಕಾಗತ್ತೆ, ಹಾಗಾಗಿ ಮೀಟರ್ ಅಂತ ಹೇಳಿ ಕರೀತಾರಲ್ಲ, ಹಾಗೆ ಗಮನ ಗತಿಯನ್ನು ತಿಳಿಸುವಂಥದ್ದನ್ನು ಛಂದಸ್ಸು ಅಂತ ಹೇಳ್ತಾರೆ. ಅಂತಹ ಛಂದಸ್ಸಿನಲ್ಲಿ ಅತ್ಯಂತ ಪ್ರಧಾನವಾದ ಛಂದಸ್ಸು ಅಂದರೆ ಗಾಯತ್ರಿ ಛಂದಸ್ಸು ಅಂತ. ಜಗನ್ಮಾತೆ ಅಂತಹ ಗಾಯತ್ರಿ ಛಂದಸ್ವರೂಪಳಾಗಿದ್ದಾಳೆ ಅಂತ ಹೇಳಿ ಅರ್ಥವನ್ನು ಹೇಳ್ತಾ ಇದ್ದಾರೆ. ಮತ್ತೊಂದು ದೃಷ್ಟಿಯಲ್ಲಿ ಛಂದಸ್ಸಾರ ಅಂತಂದ್ರೆ ವೇದಗಳ ಸಾರ, ಆ ವೇದದ ಕೊನೆಯ ಭಾಗವಾದಂಥ ವೇದಾಂತ ಉಪನಿಷತ್, ಆ ವೇದಾಂತಗಳಲ್ಲಿ ಪ್ರತಿಪಾದ್ಯಳಾದವಳು ಪರಬ್ರಹ್ಮಸ್ವರೂಪಳಾದ ಜಗನ್ಮಾತೆ. ಅದಕ್ಕೆ ವೇದಗಳೇ ಹೇಳುತ್ತೆ, ಸರ್ವೇ ವೇದಾ ಯತ್ಪದಮಾಮನಂತಿ, ಎಲ್ಲ ವೇದಗಳ ಗುರಿ ಇರುವುದೇ ಆ ಪರಬ್ರಹ್ಮನನ್ನ ಸೇರಲು ಅಂತ. ಅಂತಹ ವೇದಾಂತ ಸಾರವಾದ ಪರಬ್ರಹ್ಮ ಸ್ವರೂಪಳು ಅಮ್ಮ, ಆದ್ದರಿಂದ ಅವಳನ್ನ ಛಂದಸ್ಸಾರ ಅಂತ ಹೇಳಿ ಕರೆದರು ಅಂತ. ಎಂಟುನೂರ ನಲವತ್ತೈದನೆಯ ಲಲಿತೆಯ ಶ್ರೀನಾಮ ಶಾಸ್ತ್ರಸಾರ. ಶ್ರೀಮಾತೆಯು ಶಾಸ್ತ್ರಗಳ ಸಾರವಾಗಿದ್ದಾಳೆ. ಅಮ್ಮ ಶಾಸ್ತ್ರಗಳಿಗೆಲ್ಲ ತಾನೇ ಬಲವಾಗಿದ್ದಾಳೆ ಅಂತರ್ಥ. ಹಿಂದೆ ನಾವು ಸಾರ ಅನ್ನುವುದಕ್ಕೆ ಬಲ, ಶಕ್ತಿ ಎನ್ನುವ ಅರ್ಥವನ್ನು ನೋಡಿದ್ದೇವೆ. ಅದು ಈ ನಾಮಕ್ಕೂ ಮುಂದಿನ ನಾಮಕ್ಕೂ ಅನ್ವಯಿಸಬೇಕಾಗತ್ತೆ ಅಂತ. ಹೀಗಾಗಿ ಅಮ್ಮ ಶಾಸ್ತ್ರಗಳಿಗೆ ತಾನೇ ಬಲವಾಗಿದ್ದಾಳೆ ಅಂತ. ದೇವಿ ಮಹಾತ್ಮೆಯಲ್ಲಿ ಅಮ್ಮನನ್ನ ದೇವತೆಗಳು ಪ್ರಾರ್ಥನೆಯನ್ನು ಮಾಡುತ್ತಾ ಮೇಧಾಸಿ ದೇವಿ ವಿದಿತಾಖಿಲ ಶಾಸ್ತ್ರಸಾರ ಅಂತ ಹೇಳಿ ಸ್ತೋತ್ರ ಮಾಡಿದ್ದಾರೆ. ಅಮ್ಮ ಯಾವುದರಿಂದ ಸಕಲ ಶಾಸ್ತ್ರಗಳ ಸಾರವನ್ನ ತಿಳಿಯಬಹುದೋ ಆ ಮೇಧಾಶಕ್ತಿಯು ನೀನೇ ತಾಯಿ ಅಂತ ಸ್ತುತಿ ಮಾಡ್ತಾ ಇದ್ದಾರೆ. ಅಂದರೆ ಶಾಸ್ತ್ರವು ಅವಳೇ, ಆ ಶಾಸ್ತ್ರವನ್ನ ನಮಗೆ ತಿಳಿಸುವಂಥ ಮೇಧಾಶಕ್ತಿಯು ಅವಳೇ ಆಗಿದ್ದಾಳೆ ಅಂತ. ಮತ್ತೆ ಇಲ್ಲಿ ಶಾಸ್ತ್ರ ಅಂತಂದ್ರೆ ವೇದಗಳು ಅಂತ. ಅಮ್ಮನಿಗೆ ಅವಳ ಅಭಿಪ್ರಾಯ ಏನು ಅಂತ ಹೇಳುವ ಮಾಧ್ಯಮ ಯಾವುದಾದರೂ ಇದ್ದರೆ ಅದು ಶಾಸ್ತ್ರಗಳು ಅಂತ. ಹಾಗಾಗಿ ಇಲ್ಲಿ ಆ ಶಾಸ್ತ್ರಗಳನ್ನು ಇನ್ನೂ ವಿಸ್ತೃತವಾದ ರೀತಿಯಲ್ಲಿ ಹೇಳುತ್ತಾ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಪಾಂಚರಾತ್ರ, ವ್ಯಾಸಕೃತ ಮಹಾಭಾರತ, ವಾಲ್ಮೀಕಿಕೃತ ರಾಮಾಯಣ, ಸ್ಮೃತಿ, ಪುರಾಣಗಳು, ವೇದಾಂಗಗಳಾಗಿರಬಹುದಾದ ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದ, ಜ್ಯೋತಿಷ ಅನ್ನುವ ಈ ಷಡಂಗಗಳು, ಹೀಗೆ ಇದೆಲ್ಲವನ್ನ ಶಾಸ್ತ್ರಗಳು ಅಂತ ಹೇಳಿ ಕರೆದಿದ್ದಾರೆ. ಈ ಎಲ್ಲ ಶಾಸ್ತ್ರಗಳ ಸಾರ ಏನು ಅಂತಂದ್ರೆ ಅದು ಜಗನ್ಮಾತೆ ಛಂದಸ್ಸಾರ.
ಶಾಸ್ತ್ರಸಾರ. ಇನ್ನು ವಾಚಸ್ಪತಿ ಮಿಶ್ರರು ಈ ವ್ಯಾಖ್ಯಾನವನ್ನು ಮಾಡ್ತಾ ಹೇಳ್ತಾ ಇದ್ದಾರೆ, ಪ್ರವೃತ್ತಿರ್ವ ನಿವೃತ್ತಿರ್ವ ನಿತ್ಯೇನ ಕೃತಕೇನವ ಪುಂಸಾಂ ಯೋನೋಪದಿಶ್ಯೆ ತಚ್ಛಾಸ್ತ್ರಂ ಅಭಿಧೀಯತೆ ಅಂತ. ನಿವೃತ್ತಿ ಅಂತಂದ್ರೆ ನಿತ್ಯವಾದ ಪರಬ್ರಹ್ಮನ ಚಿಂತನೆಯನ್ನು ಹೇಳುವಂಥದ್ದು ನಿವೃತ್ತಿ ಮಾರ್ಗ ಅಂತ. ಪ್ರವೃತ್ತಿರುವ ಅಂತಂದ್ರೆ ಅನಿತ್ಯವಾದ ವಸ್ತು ಅಂತಂದ್ರೆ ಪ್ರಪಂಚಕ್ಕೆ ಸಂಬಂಧಪಟ್ಟ ವಸ್ತುಗಳು, ವ್ಯಕ್ತಿಗಳು ಯಾವುದೇ ಆಗಿರಬಹುದು, ಮತ್ತು ಇಲ್ಲಿನ ಆಚಾರ ವಿಚಾರಗಳು, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಹೀಗೆ ಈ ಆಶ್ರಮಗಳಲ್ಲಿ ಯಾವುದು ಮಾಡಬೇಕು, ಯಾವುದು ಮಾಡಬಾರದು, ಯಾವುದು ವಿಧಿ, ಯಾವುದು ನಿಷೇಧ, ಇದನ್ನು ಹೇಳುವಂಥದ್ದು ಪ್ರವೃತ್ತಿ ಮಾರ್ಗ ಅಂತ. ಇಂತಹ ಜ್ಞಾನಕಾಂಡ ನಿವೃತ್ತಿ ಮಾರ್ಗ, ಹಾಗೆ ಕರ್ಮಕಾಂಡ ಪ್ರವೃತ್ತಿ ಮಾರ್ಗ, ಇದನ್ನು ಹೇಳುವಂಥದ್ದೇ ಶಾಸ್ತ್ರ ಅಂತ ಅನಿಸಿದೆ. ಹೀಗಾಗಿ ಜಗನ್ಮಾತೆ ಇಂತಹ ಶಾಸ್ತ್ರಗಳ ಸಾರ ತಾನೇ ಆಗಿದ್ದಾಳೆ ಅಂತ ದುರ್ಗಾ ಸಪ್ತಶತಿ ಹೀಗೆ ಹೇಳುತ್ತೆ. ವಿದ್ಯೇಷು ಶಾಸ್ತ್ರೇಷು ವಿವೇಕದೀಪೇಷ್ವಾದ್ಯೇಷು ವಾಕ್ಯೇಷು ಚಕಾದ್ವದನ್ಯ ಅಂತ ಹೇಳ್ತಾರೆ. ಅಂದರೆ ಐಹಿಕ ವಿದ್ಯೆಯಲ್ಲಾಗಲಿ, ಶಾಸ್ತ್ರಗಳಲ್ಲಾಗಲಿ, ವೇದಾಂತ ವಾಕ್ಯಗಳಲ್ಲಾಗಲಿ ಹೇಳುವುದರ ಸಾರವೆಲ್ಲ ಏನಪ್ಪ ಅಂತಂದರೆ ಅದು ಜಗನ್ಮಾತೆಯ ವರ್ಣನೆಯೇ ಆಗಿದೆ ಅಂತ ಪ್ರಾರ್ಥನೆ ಮಾಡ್ತಾರೆ. ಮತ್ತು ವಿಶೇಷವಾಗಿ ಜಗನ್ಮಾತೆಯ ನೈಜ ಸ್ಥಿತಿ ಅಂದರೆ ಅವಳ ವ್ಯಾಪಕತ್ವ, ಅವಳ ಶ್ರೇಷ್ಠತೆ ಇತ್ಯಾದಿಗಳನ್ನು ಹೇಳುವಂಥದ್ದು ಜ್ಞಾನಕಾಂಡದಲ್ಲಿ ಅಂತ. ಹೀಗಾಗಿ ಆಧ್ಯಾತ್ಮ ಜ್ಞಾನ ಯಾರು ಹೊಂದುತ್ತಾರೋ ಅವರು ಮಾತ್ರ ಶಾಸ್ತ್ರಸಾರಳಾದ ಅಮ್ಮನನ್ನು ತಿಳಿಯಬಲ್ಲರು ಅಂತ ಹೇಳಿ, ಒಟ್ಟಾರೆ ನಮ್ಮ ನಡೆ ನುಡಿ ಎಲ್ಲ ಶಾಸ್ತ್ರಗಳು ಹೇಳಿದಂತೆ ಇರಬೇಕು ಅಂತ ಜಗದ್ಗುರು ಕೃಷ್ಣ ಪರಮಾತ್ಮನೂ ಸಹ ಗೀತೆಯಲ್ಲಿ ತಾನು ಹೇಳಿದ್ದಾನೆ. ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಾಕಾರ್ಯ ವ್ಯವಸ್ಥಿತೌ. ಒಂದು ವೇಳೆ ಶಾಸ್ತ್ರಗಳು ಹೇಳಿದಂತೆ ನಾವು ಕೇಳದೇ ಇದ್ದರೆ, ಯಶಾಸ್ತ್ರವಿಧಿ ಮೃತ್ಸುಜ್ಜ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮವಾಪ್ನೋತಿ ನ ಸುಖಂ ನ ಪರಾಂ ಗತಿಂ. ಯಾರು ಶಾಸ್ತ್ರವಿಧಿಗಳನ್ನು ಬಿಟ್ಟು ತನ್ನ ಇಷ್ಟಕ್ಕೆ ಬಂದಂತೆ ಕರ್ಮಾಚರಣೆಯನ್ನು ಮಾಡ್ತಾನೆಯೋ ಅವನಿಗೆ ಪರಿಪೂರ್ಣತ್ವವಾಗಲಿ, ಸುಖವಾಗಲಿ, ಪರಮಗತಿಯಾಗಲಿ ಯಾವುದೂ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಎಂಟುನೂರ ನಲವತ್ತಾರನೆಯ ಲಲಿತೆಯ ಶ್ರೀನಾಮ ಮಂತ್ರಸಾರ.
ಶ್ರೀಮಾತೆಯು ಎಲ್ಲ ಮಂತ್ರಗಳ ಸಾರ ಅಂತ ಅನಿಸಿದ್ದಾಳೆ. ಮಂತ್ರಗಳಿಗೆ ಅಮ್ಮನೇ ಬಲವಾಗಿದ್ದಾಳೆ, ಶಕ್ತಿಯಾಗಿದ್ದಾಳೆ ಅಂತ. ಮಂತ್ರ ಅಂತಂದ್ರೆ ಮನನಾತ್ರಾಯತೆ ಇತಿ ಮಂತ್ರ ಅಂತ. ಯಾರು ಈ ಮಂತ್ರಗಳನ್ನು ಸದಾಕಾಲ ಅನುಷ್ಠಾನದಲ್ಲಿ ಇಟ್ಟುಕೊಂಡಿರ್ತಾರೋ ಆ ಮಂತ್ರಗಳ ಸಾರವು ಶ್ರೀಮಾತೆಯೇ ಅಂತ ಯಾರು ತಿಳಿದಿದ್ದಾನೋ ಅವನಿಗೆ ಆಯಾ ಮಂತ್ರ ರೂಪದಲ್ಲಿ ಆಯಾ ದೇವತೆಗಳ ರಕ್ಷಣೆ ಸಿಗುತ್ತೆ ಅಂತ. ಇನ್ನು ಶ್ರೀವಿದ್ಯೆಯಲ್ಲಿ ಶಾಕ್ತೇಯ ತಂತ್ರಗಳಲ್ಲಿ ಅರವತ್ನಾಲ್ಕು ರೀತಿಯ ಮಂತ್ರಗಳಿದ್ದಾವೆ. ಆ ಎಲ್ಲ ಮಂತ್ರಗಳ ಸಾರ ಜಗನ್ಮಾತೆ ಅಂತ ತಾನನಿಸಿದ್ದಾಳೆ. ಇನ್ನು ಅಕಾರದಿಂದ ಕ್ಷಕಾರದ ತನಕ ಇರುವ ಎಲ್ಲ ವರ್ಣಮಾಲೆಗಳು, ಅಕ್ಷರಗಳು ಮಂತ್ರವೇ ಆಗಿದೆ ಅಂತ. ಯಾರು ಯಾವ ದೇವತೆಯ ಮಂತ್ರಗಳನ್ನೇ ಹೇಳಲಿ, ಜಪವನ್ನೇ ಮಾಡಲಿ, ಆ ಎಲ್ಲ ಮಂತ್ರಗಳು ಜಪಗಳೂ ಸಹ ಮಾತೃಕಾವರ್ಣದಿಂದಲೇ ಕೂಡಿರುವಂಥದ್ದು ಅಂತ. ಅಂದರೆ ವರ್ಣಮಾಲೆಯಿಂದಲೇ ಬಂದಿರುವಂಥದ್ದಾದ್ದರಿಂದ ಆ ಮಾತೃಕಾವರ್ಣವೆಲ್ಲ ಅಮ್ಮನ ಸ್ವರೂಪದಿಂದ ಇರುವುದರಿಂದ ಆ ಮಂತ್ರದ ಸಾರ ಜಗನ್ಮಾತೆಯಾಗಿದ್ದಾಳೆ ಅಂತ. ಮತ್ತು ಮಂತ್ರಸಾರ ಅಂತಂದ್ರೆ ಸಪ್ತಕೋಟಿ ಮಹಾಮಂತ್ರಗಳ ಸಾರವಾದ ಪಂಚದಶಿ ಮಹಾಮಂತ್ರದ ಸಾರವೆನಿಸಿದ್ದಾಳೆ ಶ್ರೀವಿದ್ಯಾದಿ ದೇವತೆಯಾದಂಥ ಜಗನ್ಮಾತೆ. ಹಾಗಾಗಿ ಅವಳು ಮಂತ್ರಸಾರ ಅಂತ ಅನಿಸಿಕೊಂಡಳು ಅಂತ. ಹೀಗಾಗಿ ಛಂದಸ್ ಅನಿಸಿದಂತಹ ವೇದಗಳ ಸಾರ, ಶಾಸ್ತ್ರಗಳ ಸಾರ, ಹಾಗೆ ಸರ್ವ ಮಂತ್ರಗಳ ಸಾರವೆಲ್ಲ ಶ್ರೀಮಾತೆಯ ಪಂಚದಶಿಯಲ್ಲಿ ಅಡಕವಾಗಿದೆ. ಈ ಪಂಚದಶಿಯನ್ನು ಅಥವಾ ಷೋಡಶಿಯನ್ನು ಗುರುಮುಖತಃ ದೀಕ್ಷೆಯನ್ನು ಪಡೆದು ಅನುಷ್ಠಾನವನ್ನು ಮಾಡಿದರೆ ಎಲ್ಲ ವೇದಶಾಸ್ತ್ರಗಳ ಮಂತ್ರಗಳ ರೂಪದಲ್ಲಿರುವ ಅಮ್ಮನ ಅನುಗ್ರಹವಾಗುತ್ತೆ ಅನ್ನುವಂಥ ಚಿಂತನೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಎಂಟುನೂರ ನಲವತ್ತೇಳನೆಯ ಲಲಿತೆಯ ಶ್ರೀನಾಮ ತಲೋದರೀ. ಶ್ರೀಮಾತೆಯ ಕಟಿಪ್ರದೇಶವು ಕೃಶವಾಗಿದೆ, ಸಣ್ಣದಾಗಿದೆ ಅಂತ. ಇದು ಅಮ್ಮನ ರೂಪವರ್ಣನೆ ಅಂತ. ಅಮ್ಮನ ಈ ನಡುಭಾಗವು ಸಾಮುದ್ರಿಕ ಶಾಸ್ತ್ರದ ರೀತಿಯ ಸಣ್ಣದಾಗಿದ್ದು ಅತ್ಯಂತ ಸುಲಕ್ಷಣದಿಂದ ಕೂಡಿದೆ ಅಂತ. ಹಾಗಾಗಿ ಉಬ್ಬಿಲ್ಲದ ಸಮಾನವಾದ ಕಟಿಯನ್ನ ಅಮ್ಮ ಹೊಂದಿದ್ದಾಳಾದ್ದರಿಂದ ತಲೋದರೀ ಅಂತ ಹೇಳಿ ಅಮ್ಮನ ರೂಪವನ್ನ ಸ್ಮರಣೆ ಮಾಡಿಕೊಳ್ಳುತ್ತಿದ್ದಾರೆ ವಾಗ್ದೇವತೆಗಳು. ಇನ್ನು ಈ ನಾಮದ ಪರಮಾರ್ಥವನ್ನು ನಾವು ನೋಡುವುದಾದರೆ, ಉದರ ಅಂತಂದ್ರೆ ಒಳಗಿನ ಭಾಗ, ಹೊಟ್ಟೆಗೂ ಉದರ ಅನ್ನುವ ಹೆಸರಿದೆ. ಏಕೆಂದರೆ ಈ ಹೊಟ್ಟೆ ಬಾಯಲ್ಲಿ ಹಾಕಿದ ಎಲ್ಲವನ್ನ ಸಹ ಉದರದಲ್ಲಿ ಗೌಪ್ಯವಾಗಿ ಅರಗಿಸಿಕೊಳ್ಳುತ್ತೆ ಅಂತ. ಇನ್ನು ತಲ ಅಂತಂದ್ರೆ ಅರ್ಥ ಸ್ಥಾನ ಅಂತ, ಅಥವಾ ಲೋಕಗಳು ಅನ್ನುವ ಅರ್ಥ. ಹಾಗಾಗಿ ಒಟ್ಟಾರೆ ಹೇಳುವುದಾದರೆ ತಲೋದರಿ ಅನ್ನುವ ನಾಮದ ಅರ್ಥ ಸರ್ವಲೋಕಗಳನ್ನು ತನ್ನ ಉದರದಲ್ಲಿ ಧರಿಸಿದವಳು, ಇರಿಸಿಕೊಂಡವಳು ಅಂತ ಅರ್ಥ. ಇನ್ನು ಈ ನಾಮವನ್ನ ಹಿಂದಿನ ನಾಮವಾದ ಮಂತ್ರಸಾರ ಅನ್ನುವಂಥ ದೀರ್ಘವನ್ನು ಬಿಡಿಸಿದಾಗ ಮಂತ್ರಸಾರ ಅಂತಾಗತ್ತೆ. ಮುಂದಿನ ನಾಮ ತಲೋದರಿ ಅನ್ನುವ ನಾಮದ ಪ್ರಾರಂಭದಲ್ಲಿ ಆ ಅಕಾರವನ್ನು ಸೇರಿಸಿದಲೇ ಅತಲೋದರಿ ಅಂತ ಆಗತ್ತೆ. ಆ ಅರ್ಥದಲ್ಲಿ ನೋಡುವುದಾದರೆ ಅಮ್ಮನ ಹೊಟ್ಟೆಯ ಭಾಗ ಅತಲದಿಂದ ಕ್ರಮೇಣ ಕೆಳಗಡೆ ಅತಲ, ವಿತಲ, ಸುತಲ, ರಸಾತಲ, ಮಹಾತಲ, ತಲಾತಲ, ಪಾತಾಳ ಅನ್ನುವ ಲೋಕಗಳು ಇದ್ದಾವೆ. ಇನ್ನು ಹೊಟ್ಟೆಯಿಂದ ಮೇಲ್ಭಾಗ ಭೂಹು, ಭುವಃ, ಸುವಃ, ಮಹಃ, ಜನಃ, ತಪಃ, ಸತ್ಯಂ ಅನ್ನುವಂಥ ಊರ್ಧ್ವಲೋಕಗಳಿದ್ದಾವೆ. ಅಮ್ಮನ ವಿರಾಟ್ ರೂಪದಲ್ಲಿ ಮಧ್ಯದ ನಡುಭಾಗ ಅತಲ ಸ್ಥಾನವಾದ್ದರಿಂದ ಅಮ್ಮನಿಗೆ ಅತಲೋದರಿ ಅನ್ನುವಂಥ ಹೆಸರನ್ನು ಇಲ್ಲಿ ವಿಶೇಷ ಮಾಡಿ ಹೇಳ್ತಾ ಇದ್ದಾರೆ ಅಂತ. ಇನ್ನು ಮಗದೊಂದು ಅರ್ಥದಲ್ಲಿ ಕಟಪಯಾದಿ ಸಂಖ್ಯಾಶಾಸ್ತ್ರದ ಪ್ರಕಾರ ಹೇಳುವುದಾದರೆ ತ ಲ ಉದರಿ ಅನ್ನುವುದರಲ್ಲಿ ತ ಅನ್ನುವಂಥದ್ದು ಆರನೆಯ ಸಂಖ್ಯೆ, ಲ ಅನ್ನುವಂಥದ್ದು ಮೂರನೆಯ ಸಂಖ್ಯೆಯನ್ನು ಸೂಚಿಸುತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಆರು ಮತ್ತು ಮೂರನ್ನು ಕೂಡಿದಾಗ ಒಂಬತ್ತು ಸಂಖ್ಯೆ ಬರುತ್ತೆ. ಈ ಒಂಬತ್ತು ಸಂಖ್ಯೆಯಿಂದ ಕೂಡಿರುವಂಥದ್ದು ನವ ಆವರಣದ ಶ್ರೀಚಕ್ರ ಅಂತ ಹೇಳಿ. ತಲೋದರಿ ಅಂತಂದರೆ ಶ್ರೀಚಕ್ರವನ್ನು ತನ್ನ ಉದರದಲ್ಲಿ ಇರಿಸಿಕೊಂಡವಳು ಅನ್ನುವ ಅರ್ಥದಲ್ಲಿ ವಿಶೇಷವಾದ ಚಿಂತನೆ ಅಂತ ಹೇಳಿ ಶ್ರೀವಿದ್ಯಾ ಉಪಾಸಕರು ಹೇಳ್ತಾ ಇದ್ದಾರೆ. ಅಂತಹ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಶಿರಸಾ ಮನಸಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.